ನೋಡೋದಕ್ಕೆ ನೀವು ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂಥ ಪ್ರಾಡಕ್ಟ್ ಡಿಟೇಲ್ ಆಗಿ ಪ್ರಾಡಕ್ಟ್ ರಿಸೀವ್ ಆದ ನಂತರ ನೆಕ್ಸ್ಟ್ ನಿಮ್ಮ ಕಾಲ್ನ ಅವ್ರು ರಿಸೀವ್ ಮಾಡಲ್ಲ.
ತೋರಿಸ್ತಾರೆ.
ಯಾವುದೇ ಫ್ರಾಡ್ ಆಗುತ್ತೆ, ಆದರೆ ನನಗೆ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾವು ಆ ರೀತಿ ಫ್ರಾಡ್ ಮಾಡಿ ಸಂಪಾದನೆ ಮಾಡಿದ್ದ ದುಡ್ಡಲ್ಲ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆದರೆ ಒಂದು ಕಡೆ ಚೆನ್ನಾಗೇನೋ ಇದ್ದೇನೆ, ಆದರೆ ತುಂಬ ಟೆನ್ಷನಲ್ಲಿದ್ದೇನೆ. ಈ ಟೆನ್ಷನ್ ಯಾಕೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಈ ವಿಡಿಯೋನ ನೀವು ಆದಷ್ಟು ತುಂಬ ಜನರಿಗೆ ಶೇರ್ ಮಾಡಿ, ಯಾಕೆಂದರೆ ಈ ಇನ್ಫಾರ್ಮೇಷನ್ ತುಂಬ ಜನರಿಗೆ ಸಿಗಲೇಬೇಕು. ನಾನು ಇನ್ಸ್ಟಾಗ್ರಾಮ್ ಅನ್ನುವಂಥ ಒಂದು ಆ್ಯಪಲ್ಲಿ ಆನ್ಲೈನ್ ಶಾಪಿಂಗಿಂದೊಂದು ಪೇಜಿಂದ ಒಂದು ಏನೋ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದೆ. ಅದು ಏನು ಪ್ರಾಡಕ್ಟ್ ಅಂತಲೂ ನಿಮಗೆ ಹೇಳ್ತೇನೆ. ಆ ಪ್ರಾಡಕ್ಟ್ ಬರುವ ದಿನಕ್ಕೋಸ್ಕರ ವೇಟ್ ಮಾಡ್ತಿದ್ದೆ, ತುಂಬ ದಿನದಿಂದ ಕಾಯ್ತಾ ಇದ್ದೆ, ಆ ಪ್ರಾಡಕ್ಟ್ ಬಂದರೆ ಸಾಕಪ್ಪ, ಅಷ್ಟೊಂದು ನನಗೆ ಅಷ್ಟು ಇಂಪಾರ್ಟೆಂಟ್ ಅಂತ ಅನಿ ಅನಿಸ್ತಿತ್ತು. ಸೊ ಅಂಥ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಆದರೆ ಏನಾಯಿತು ಅಂದರೆ ಆ ಪ್ರಾಡಕ್ಟ್ ಕೂಡ ನನಗೆ ರಿಸೀವ್ ಆಯಿತು. ಆ ಪ್ರಾಡಕ್ಟ್ ರಿಸೀವ್ ಆದ ನಂತರ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ನಾನೊಂದು ನಿಮಗೆ ವಿಷಯ ಹೇಳಲೇಬೇಕು. ಇನ್ಸ್ಟಾಗ್ರಾಮಲ್ಲಿ ತುಂಬ ಪ್ರಾಡಕ್ಟ್ಗಳನ್ನು ತೋರಿಸ್ತಾರೆ, ಆರ್ಡರ್ ಮಾಡಿ, ಇದು ಕಮ್ಮಿಗೆ ಸಿಗುತ್ತೆ, ಇದು ಕಮ್ಮಿಗೆ ಸಿಗುತ್ತೆ. ಯಾವುದನ್ನು ಕೂಡ ತಪ್ಪಿ ಕೂಡ ಆರ್ಡರ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಫೇಕ್, ತುಂಬಾ ಫ್ರಾಡ್ ನಡೀತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮಲ್ಲಿ ಬರುವಂಥ ಒಂದೊಂದು ಪ್ರಾಡಕ್ಟ್ನ ತುಂಬ ಮಂದಿ ಆರ್ಡರ್ ಮಾಡ್ತಾರೆ. ಕೆಲವರಿಗೆ ನಾಲೆಜ್ ಇರಲ್ಲ, ನಾಲೆಜ್ ಇದ್ದವರು ಕೂಡ ಹಳ್ಳಕ್ಕೆ ಬೀಳ್ತಾರೆ. ಸೊ ಹಾಗಿರ್ಬೇಕಾದ್ರೆ ಯಾರು ಕೂಡ Instra ದಲ್ಲಿ ಯಾವುದೇ ಪ್ರಾಡಕ್ಟ್ನ ಆರ್ಡರ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ಆರ್ಡರ್ ನಿಮಗೆ ರಿಸೀವ್ ಆದ ನಂತರ ಅವರು ನಿಮ್ಮ ಕಾಲ್ ರಿಸೀವ್ ಮಾಡೋಕ್ಕೆ ಹೋಗಲ್ಲ ಅಂತ ಒಂದು ಸನ್ನಿವೇಶ ಇವತ್ತು ನನಗೆ ಪ್ರತ್ಯಕ್ಷವಾಗಿ ನಡೆಯಿತು. ಸೊ ಒಂದು ಕಡೆಯಲ್ಲಿ ಹಣ ಕೂಡ ಲಾಸ್ ಆಯಿತು, ಅದು ಒಂದು ಕಡೆ ಬೇರೆ ಆದರೆ ಇನ್ನೊಂದು ಕಡೆಯಿಂದ ಆ ಆ್ಯಪೇ ಸಿಗ್ತಾ ಇಲ್ಲ, ಅದು ಇನ್ನೊಂದು. ತುಂಬ ಟೆನ್ಷನ್ ಆಗ್ತಿದೆ, ದುಡ್ಡು ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ ಈ ವಿಡಿಯೋ ತುಂಬ ಜನರಿಗೆ ತಪ್ಪದೇ ಶೇರ್ ಮಾಡಿ, ಯಾಕೆಂದರೆ ನನ್ನ ಥರ ತುಂಬ ಮಂದಿ ಇದರಲ್ಲಿ ಹಣ ಕಳ್ಕೊಳ್ಳುವಂತಹ ಸಾಧ್ಯತೆ ಭಾಳ ಹೆಚ್ಚು ಹೆಚ್ಚಾಗಿರೋದ್ರಿಂದ. ಸೊ ಈ ವಿಡಿಯೋನ ತುಂಬ ಮಂದಿಗೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನೆಲ್ಲ ಆಯಿತು ಅಂತ ನಾನು ನಿಮಗೆ ಡಿಟೇಲ್ ಆಗಿ ಹೇಳ್ತೀನಿ. ನಾನು ಆರ್ಡರ್ ಮಾಡಿರುವಂಥ ಪ್ರಾಡಕ್ಟ್ ಯಾವುದು ಅಂತ ಹೇಳ್ತೇನೆ. ನಾನು ಇನ್ಸ್ಟಾಗ್ರಾಮಲ್ಲಿ ಈಗ ನಾವು ಇನ್ಸ್ಟಾ ಓಪನ್ ಮಾಡಿದ ಕೂಡಲೇ ಎಲ್ರಿಗೂ ಅದೇ ಪ್ರಾಡಕ್ಟ್ ಬರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಆ ಪ್ರಾಡಕ್ಟ್ ಅಂದರೆ ಸ್ಟೋರೇಜ್ ಬ್ಯಾಗ್, ಅಂದರೆ ನಮ್ಮ ಸ್ಟೋರ್ ಮಾಡ್ಕೊಳ್ಳುವಂಥ ಬ್ಯಾಗ್. ಅದು ಸೆವೆನ್ ಪ್ಲಸ್ ಸೆವೆನ್ ಅಂದರೆ ಏಳು ತಗೊಂಡ್ರೆ ಏಳು ಫ್ರೀ ಅಂತ ಕೊಟ್ಟಿದ್ರು. ಸೊ ಅದರ ಕಾಸ್ಟ್ ಬಂದು thousand ninety nine rupees, fourteen ಪೀಸಸ್ಸಿಗೆ thousand ninety nine rupees ಅಂತ ಕೊಟ್ಟಿದ್ರು. ಸೊ ನನಗೂ ನೋಡಿದಾಗ ತುಂಬ ಖುಷಿ ಆಯಿತು. ಲಾರ್ಜ್ ಸೈಜ್ ಬ್ಯಾಗ್ ಇದೆ, ನಾವೇನು ಬೇಕಿದ್ರೂ ಸ್ಟೋರ್ ಮಾಡ್ಬೋದು. ನನಗದು ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಆರ್ಡರ್ ಮಾಡಿದ್ದೆ. ಸೊ ಪ್ರೈಸ್ ಕೂಡ ನನಗೆ ತುಂಬ ಹೈ ಅಂತ ಅನಿಸ್ಲಿಲ್ಲ, ತೌಸಂಡ್ ನೈಂಟಿ ನೈನ್ ಅಂದರೆ ತೌಸಂಡ್ ಹಂಡ್ರೆಡ್ ರುಪೀಸ್. ಸೊ ಹಾಗಾಗಿ ನಾನು ಆ ಪ್ರಾಡಕ್ಟ್ನ ಆರ್ಡರ್ ಮಾಡಿದೆ. ಆರ್ಡರ್ ಮಾಡಿದ ಕೂಡಲೇ ಅದರಲ್ಲಿ ಡೀಟೇಲ್ ಎಲ್ಲ ಬಂತು, ನಿಮ್ಮದು ಅಡ್ರೆಸ್ ಅಡ್ರೆಸ್ ಏನೆಲ್ಲ ಹಾಕ್ಲಿಕ್ಕಿದೆ ಅದೆಲ್ಲ ಬಂತು. ಸೊ ನಾನು ಕೂಡ ನಾರ್ಮಲ್ ಯಾವ ರೀತಿ ಫ್ಲಿಪ್ಕಾರ್ಟಲ್ಲಿ ಅಥವಾ ಅಮೆಝಾನ್ ಅಮೆಜಾನ್ನಲ್ಲಿ ಆರ್ಡರ್ ಮಾಡ್ತೇನೆ ಅದೇ ರೀತಿಯಲ್ಲಿ ಆರ್ಡರ್ನ ಪ್ಲೇಸ್ ಮಾಡಿದೆ. ಸೊ ಆರ್ಡರ್ ಕನ್ಫರ್ಮ್ಡ್ ಅಂತ ಕೂಡ ಅವ್ರ ಕಡೆಯಿಂದ ನಿಮಗೆ ಮೆಸೇಜ್ ಬಂತು. ಸೊ ಇಷ್ಟು ಆದ ನಂತರ ಅದು ನಮಗೆ ಎಷ್ಟು ದಿನದಲ್ಲಿ ರಿಸೀವ್, ಕೆಲವು ಸಲ ಸೆವೆನ್ ಡೇ ಅಂತ ಕೊಟ್ಟರೆ ಸೆವೆನ್ ಡೇ ಅಂತ ರಿಸೀವ್ ಆಗಲ್ಲ, ಟೆನ್ ಡೇಸ್ ಕೂಡ ಆಗುತ್ತೆ. ನಾನು ಲಾಸ್ಟ್ ವೀಕಲ್ಲೇನೋ ಆರ್ಡರ್ ಮಾಡಿರೋದು, ವೆಡ್ನಸ್ಡೇ ಅಂತ ಅನಿಸುತ್ತೆ. ಸೊ ಲಾಸ್ಟ್ ವೀಕಲ್ಲಿ ನಾನು ಆರ್ಡರ್ ಮಾಡಿರುವ ಪ್ರಾಡಕ್ಟ್ ಇವತ್ತು ನನಗೆ ರಿಸೀವ್ ಆಯಿತು. ಇವತ್ತು ರಿಸೀವ್ ಮಾಡಬೇಕಾದ್ರೆ ನಾನು ಮಾಡಿರುವಂಥ ಮೇನ್ ತಪ್ಪು ಏನಂದರೆ, ನಾನು ಆ ಪ್ರಾಡಕ್ಟ್ ಮೊದಲಿಗೆ ಎಲ್ಲಿಗೆ ಬಂತು, ಯಾವ ಕೊರಿಯರ್ ಆಫೀಸಿಗೆ ಬಂದಿದೆ ಅಂತ ಕೂಡ ಹೇಳ್ತೇನೆ. ಅದು ಬ್ಲೂ ಡಾಟ್ ಅನ್ನುವಂಥ ಒಂದು ಕೊರಿಯರ್ ಆಫೀಸ್ಗೆ ಬಂದಿದೆ, ಅದು ಕೂಡ ಮ್ಯಾಂಗ್ಳೂರಲ್ಲಿ. ನಾನಿರೋದು ಮ್ಯಾಂಗ್ಳೂರಲ್ಲಿ. ಸೊ ಇಲ್ಲಿ ಬ್ಲೂ ಡಾಟ್ ಅನ್ನುವಂಥ ಕೊರಿಯರ್ ಆಫೀಸ್ಗೆ ಬಂದಿದೆ. ಅಲ್ಲಿಂದ ಒಂದು ಬ್ಲೂ ಡಾಟ್ನಲ್ಲಿ ಕೆಲಸ ಮಾಡುವಂಥ ಕೊರಿಯರ್ ಬಾಯ್ ಬಂದ, ಪ್ರಾಡಕ್ಟ್ನ ಕೊಟ್ಟ. ಹಾಗೆ ನಾನು ಅವನಿಗೆ ಪೇ ಕೂಡ ಮಾಡಿದೆ. ಅದು ಸಹ ನನ್ನ ಹತ್ರ ಕೇಳಿದ, ಆನ್ಲೈನ್ ಪೇಮೆಂಟಾ ಅಥವಾ ಕ್ಯಾಶ್ ಕೊಡ್ತೀರಾ ಅಂತ. ನನ್ನ ಹತ್ರ ಕ್ಯಾಶ್ ಇದ್ದ ಕಾರಣ ನಾನು ಕ್ಯಾಶ್ ಕೊಟ್ಟೆ. ಅದು ಕೂಡ ತೌಸಂಡ್ ಹಂಡ್ರೆಡ್ ರುಪೀಸ್ ನಾನು ಅವನಿಗೆ ಕ್ಯಾಶ್ ಕೊಟ್ಟೆ. ಅವನು ಇಟ್ಕೊಂಡು ಹೋದ. ಆಮೇಲೆ ನಾನು ಸ್ವಲ್ಪ ಹೊತ್ತಾದ ನಂತರ ಬಂದು ಪಾರ್ಸೆಲ್ ಓಪನ್ ಮಾಡಬೇಕು ಅಂತ ಓಪನ್ ಮಾಡಿ ನೋಡಿದರೆ ಪಾರ್ಸೆಲಲ್ಲಿ ಏನೂ ಇಲ್ಲ, ಖಾಲಿ ಒಂದು ಪಾರ್ಸೆಲ್. ನಾನು ಆ ಪಾರ್ಸೆಲ್ ಕೂಡ ನಿಮ್ಗೆ ತೋರಿಸ್ತೇನೆ ಯಾವ ರೀತಿ ಇತ್ತು ಅಂತ. ಸೊ ಏನೂ ಇಲ್ಲ, ಪ್ರಾಡಕ್ಟೇ ಇಲ್ಲ, ಒಂದು ಬಬಲ್ಸ್ ಪ್ಲಾಸ್ಟಿಕ್ ಥರ ಬರುತ್ತಲ್ಲ, ಫುಲ್ ಅದನ್ನು ರ್ಯಾಪ್ ರ್ಯಾಪ್ ಮಾಡಿ ಒಂದು ಪಾರ್ಸೆಲ್ ಮಾಡಿ ಕಳಿಸಿದ್ದಾರೆ. ನಾನು ಕೇಳೋದಿಷ್ಟು, ಸೈಟ್ಗಳನ್ನು ತೋರಿಸಿ ಜನರನ್ನ ಈ ರೀತಿ ಮೋಸ ಮಾಡೋ ಬದಲು ಎಲ್ಲಾದರೂ ರೋಡಲ್ಲಿ ಕುತ್ಕೊಂಡು ಭಿಕ್ಷೆ ಬೇಡ್ಬೋದು, ಅದಕ್ಕಿಂತ ಅದು ಅದಕ್ಕಿಂತ ಬೆಟರ್. ಯಾಕೆಂದ್ರೆ ಯಾರಿಗೂ ಕೂಡ ಈ ರೀತಿ ಮೋಸ ಮಾಡಿ ದುಡ್ಡು ಮಾಡಬೇಕು ಅಂತ ಇಲ್ಲ. ನಾನು ಇನ್ನೊಂದು courier off courier office courier office Blue Dart ಅದು ಹೇಳಿದೆ ನಾನು ಮಂಗಳೂರಿಂದ. ನಾನು ಕೇಳೋದಿಷ್ಟೇ, ಒಂದು ಎಲ್ಲಿಯಾದರೂ ಒಂದು ಪ್ರಾಡಕ್ಟ್ ಎಲ್ಲಿಂದ ಕೂಡ ರಿಸೀವ್ ಆದರೂ ಕೂಡ, ಅದು online ಶಾಪಿಂಗ್ ಎಲ್ಲಿ ಇನ್ಸ್ಟಾಗ್ರಾಮಿಂದ ಆಗಿರ್ಬೋದು, ಯಾವುದೇ ಒಂದು ಸೈಟಿಂದ ಆಗಿರ್ಬೋದು, ಅವರಿಗೆ ರಿಸೀವ್ ಆದ ನಂತರ ಅವರು ಆ ಕೊರಿಯರ್ ಆಫೀ ಆ ಒಂದು ಏನು ಹೇಳ್ತಾರೆ ಆ ಸೈಟಿಗೆ ದುಡ್ಡು ಕಳಿಸ್ಬೇಕಾದ್ರೆ ಅವರಿಗೆ ಅದರಲ್ಲಿ ಯಾವುದೇ ರೀತಿ ಅವರ ಹತ್ರ ಕೇಳಿದ್ರೆ ಅವ್ರು ನಮ್ಮ ಹತ್ರ ಯಾವುದೇ ರೀತಿಯ ಡೀಟೇಲ್ ಇಲ್ಲ ಅಂತ ಅವ್ರು ಹೇಳ್ತಾರೆ. ಕೊರಿಯರ್ ಆಫೀಸ್ ನಾವು ಹೋದ್ವಿ, ಆಮೇಲೆ ನನ್ನ ಹಸ್ಬೆಂಡ್ ಬಂದರು, ಒಂದು ತುಂಬ ಬೈದರು ನನಗೆ, ಈ ರೀತಿ ನಾನು ಹೇಳ್ತಿದ್ದೆ ನಿನ್ನ ಹತ್ರ ಆನ್ ಅವ್ರು ಯಾವಾಗಲೂ ಹೇಳ್ತಾರೆ ಈ ರೀತಿ ಆನ್ಲೈನ್ ಸೈಟ್ಗೆ, ಅದು ಸಹ ಇನ್ಸ್ಟಾ, ಸ್ಪೆಷಲಿ ಇನ್ಸ್ಟಾ ಫೇಸ್ಬುಕ್ಕಿಂದ ಯಾವುದೇ ರೀತಿಯ ಪ್ರಾಡಕ್ಟ್ನ ಆರ್ಡರ್ ಮಾಡಬೇಡ ಅಂತ ಯಾವತ್ತೂ ಹೇಳೋರು. ನಾನು ಒಂದೆರಡು ಸಲ ಆರ್ಡರ್ ಮಾಡಿದೆ, ಏನೂ ಆಗಿರಲಿಲ್ಲ, ಪ್ರಾಡಕ್ಟ್ ರಿಸೀವ್ ಆಯಿತು, ನನಗೂ ಖುಷಿ ಅಂತ ಅನಿಸ್ತು. ಇನ್ನೊಂದು ಹೇಳ್ತೇನೆ, ಕೆಲವೊಂದು ಪ್ರಾಡಕ್ಟ್ ಏನಾಗುತ್ತೆ ಅಂದರೆ ನಮಗೆ ನಾವು ಅದನ್ನು ಶಾಪ್ ನಾವು ಅಂತ ಕೊಟ್ಟ ಕೂಡಲೇ ನಮಗೆ ವಾಟ್ಸಪ್ಪಲ್ಲಿ ಕೆಲವೊಂದು ಮೆಸೇಜ್ ಬರೋಕ್ಕೆ ಶುರು ಆಗುತ್ತೆ. ಸೊ ಅಂಥ ಪ್ರಾಡಕ್ಟ್ನ ನಾನು ಆರ್ಡರ್ ಕೂಡ ಮಾಡಿದ್ದೇನೆ. ಅದರಲ್ಲಿ ನನಗೆ ಯಾವುದೇ ರೀತಿಯ ಒಂದು ಈ ರೀತಿಯಂದ ಅನುಭವ ಯಾವುದೇ ಟೈಮಲ್ಲೂ ಕೂಡ ನನಗೆ ಆಗಲಿಲ್ಲ. ಆದರೆ ಈ ಇವತ್ತು ಅಂದರೆ ನನಗೆ ತುಂಬ ಡಿಸಪಾಯಿಂಟ್ ಆಯಿತು. ಡಿಸಪಾಯಿಂಟ್ ಅನ್ನೋದಕ್ಕಿಂತ ಅನ್ ಅನ್ನೋದಕ್ಕಿಂತ ಕೂಡ ಇವತ್ತು ನನ್ನ ಕೈಯಿಂದ ಒಂದು ಒಂದು ಸಾವಿರದ ನೂರು ರೂಪಾಯಿ ನನ್ನ ಕೈಯಿಂದ ಲಾಸ್ ಆಯಿತು. ನಾನು ಅಂದ್ಕೊಳ್ತೀನಿ ಈಗ ಇದೇ ರೀತಿ ಅದೇ ಒಂದು ಸೈಟಿಂದ ತುಂಬ ಮಂದಿ ಅದೇ ರೀತಿಯ ಪ್ರಾಡಕ್ಟ್ನ ತುಂಬ ಮಂದಿ ಆರ್ಡರ್ ಮಾಡಿರ್ಬೋದು. ಸೊ ಇದೇ ರೀತಿ ತೌಸಂಡ್ ಹಂಡ್ರೆಡ್ ತೌಸಂಡ್ ಹಂಡ್ರೆಡ್ ಅಂದರೆ ಎಷ್ಟು ಮಂದಿ ಆರ್ಡರ್ ಮಾಡಿರ್ತಾರೆ. ಸೊ ಅವ್ರಿಗೆಲ್ಲ ಇದೇ ರೀತಿಯ ಒಂದು ಪಾರ್ಸೆಲ್ ಸಿಗುದಾದರೆ ಆ ವ್ಯಕ್ತಿನ ಫೈಂಡ್ ಔಟ್ ಮಾಡಲಿಕ್ಕೆ ಆಗೋದೇ ಇಲ್ಲ ಅನ್ನೋದಾದರೆ ನಾವೇ ಏನು ಮಾಡೋಕ್ಕೆ ಸಾಧ್ಯ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ನಿಮಗೆ ಇನ್ನೊಂದು ಸಲ ಹೇಳ್ತೀನಿ, ಈ ರೀತಿಯಾದಂಥ ಸೈಟ್ಗಳಿಂದ ಯಾವುದೇ ರೀತಿಯಾದ ಪ್ರಾಡಕ್ಟ್ನ ಆರ್ಡರ್ ಮಾಡೋಕ್ಕೆ ಹೋಗಬೇಡಿ. ನೋಡೋದಕ್ಕೆ ನೀವು ಯಾವ ಪ್ರಾಡಕ್ಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂಥ ಪ್ರಾಡಕ್ಟ್ ಡಿಟೇಲ್ ಆಗಿ ತೋರಿಸ್ತಾರೆ. ಅದು ಈ ರೀತಿ ಸಿಗುತ್ತೆ ನಮಗೆ, ಇಷ್ಟು ಸಿಗುತ್ತೆ. ಅದು ವಿಡಿಯೋ ಕೂಡ ತುಂಬ ನೋಡುವಾಗ ಚೆನ್ನಾಗೇ ಇರುತ್ತೆ. ಯಾಕೆಂದರೆ ನೆಕ್ಸ್ಟ್ ನಿಮಗೆ ಪ್ರಾಡಕ್ಟ್ ರಿಸೀವ್ ಆದ ನಂತರ ನೆಕ್ಸ್ಟ್ ನಿಮ್ಮ ಕಾಲ್ನ ಅವ್ರು ರಿಸೀವ್ ಮಾಡಲ್ಲ ಯಾವುದೇ ಕಾರಣಕ್ಕೋಸ್ಕರ. ಯಾಕೆಂದರೆ ನಮಗೆ ಕೂಡ ಹಾಗೇ ಆಯಿತು. ನಾನು ಹೇಳಿದೆ, ಇಷ್ಟೆಲ್ಲ ಆದ ನಂತರ ಪ್ರಾಡಕ್ಟ್ ನೋಡಿದ ನಂತರ ನನಗೆ ತುಂಬ ಬೇಜಾರಾಯಿತು. ಒಂದು ಕಡೆಯಿಂದ ಒಂದು ಸಾವಿರದ ನೂರು ರೂಪಾಯಿ ಹೋಯಿತು. ಇನ್ನು ಅದು ದುಡ್ಡು ಸಿಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೆ ನಾನು ಅಂದ್ಕೊಳ್ತೀನಿ ತುಂಬ ಮಂದಿಗೆ ಈ ರೀತಿ ತುಂಬ ಈ ರೀತಿ ಒಂದು ಫ್ರಾಡ್ ನಡೀತಾನೆ ಇರುತ್ತೆ ಈ ಥರ. ಯಾಕೆಂದರೆ ಎಲ್ರಿಗೂ ಹೊರಗಡೆ ಹೋಗಿ ಪರ್ಚೇಸ್ ಮಾಡೋದು ಕಷ್ಟ ಅನಿಸುತ್ತೆ. ಸೊ ಆನ್ಲೈನಲ್ಲಿ ಈಸಿಯಾಗಿ ಸಿಗೋದ್ರಿಂದ ಆನ್ಲೈನಲ್ಲೇ ಎಲ್ಲರೂ ಪ್ರಾಡಕ್ಟ್ನ ತರಿಸ್ತಾರೆ. ಜಾಸ್ತಿ ಈಗ ಎಲ್ಲರೂ ಆನ್ಲೈನ್ ಶಾಪಿಂಗಿಗೆ ತುಂಬಾ ಡಿಪೆಂಡ್ ಆಗಿ ಹೋಗಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂತಲ್ಲಿಯೇ ಪ್ರಾಡಕ್ಟ್ ಬಂದರೆ ಸಾಕು ನಮಗೆ, ನಾವು ಅಂದ್ಕೊಂಡ ಪ್ರಾಡಕ್ಟ್ ಬಂದು ನಮ್ಮ ಬಾಗಿಲ ಬಳಿ ಬೀಳ್ತದೆ ಅನ್ನೋದು ಮಾತ್ರ ಅವರ ಮೈಂಡಲ್ಲಿ ಇರುತ್ತೆ. ಸೊ ಅಂಥವರಿಗೆ ಈ ವಿಡಿಯೋ ತುಂಬಾ ಅವಶ್ಯಕ. ಯಾಕೆಂದರೆ ಯಾವುದೇ ಕಾರಣಕ್ಕೆ ಆ ಒಂದು ಮೆಂಟಾಲಿಟಿಯಿಂದ ನೀವು ಪ್ರಾಡಕ್ಟ್ನ ಆರ್ಡರ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ರೀತಿ ಫ್ರಾಡ್ಗಳು ತುಂಬಾ ನಡೀತಿರುತ್ತೆ, ನಂಗೆ ಗೊತ್ತು ಈ ರೀತಿ ಫ್ರಾಡ್ ಆಗುತ್ತೆ. ಆದರೆ ನನಗೆ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಲಾಸ್ಟ್ ಟೈಮ್ ಒಂದು ಆಗಿದೆ, ಆ ಜಿಯೋದಲ್ಲಿ ಕೂಡ ಈ ರೀತಿ ಆಗಿದೆ. ಆದರೆ ಅದರಲ್ಲಿ ನೋಡಬೇಕಾದ್ರೆ ಪ್ರಾಡಕ್ಟ್ ಇತ್ತು, ಅದರಲ್ಲಿ ಯಾವುದವರು ಫ್ರೀ ಅಂತ ಹೇಳಿದ್ದಾರೆ ಆ ಪ್ರಾಡಕ್ಟ್ ಮಾತ್ರ ರಿಸೀವ್ ಆಗಿರಲಿಲ್ಲ, ಬಾಕಿ ಪ್ರಾಡಕ್ಟ್ ಅದರಲ್ಲಿ ಇತ್ತು. ಇದರಲ್ಲಿ ಏನಾಯಿತು ಅಂದರೆ ಪ್ರಾಡಕ್ಟೇ ಇಲ್ಲ, ನಾವು ರಿಟರ್ನ್ ಮಾಡೋ ಹಾಗೆಯೂ ಇಲ್ಲ. ಯಾಕೆಂದರೆ ನಾವು ಪ್ರಾಡಕ್ಟ್ ರಿಸೀವ್ ಆದ ನಂತರ ಪ್ರಾಡಕ್ಟ್ ಅದು ನಮಗೆ ಡೆಲಿವರಿ ಬಾಯ್ ಏನಿರ್ತಾನೆ ಅವನು ಸೀದಾ ಹೋಗಿರ್ತಾನೆ, ಅವನ ಎದುರಿಗೆ ನಾವು ಓಪನ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಅವನ ಹತ್ರ ಓಪನ್ ಮಾಡಿ ತೋರಿಸೋ ಹಾಗೂ ಇಲ್ಲ. ಯಾಕೆಂದರೆ ಈಗ ಆ ಪ್ರಾಡಕ್ಟ್ ನಮಗೆ ಬೇಡ ಅಂದರೆ ರಿಟರ್ನ್ ಕೊಡೋ ಹಾಗಿಲ್ಲ, ಯಾಕೆಂದರೆ ಅದರಲ್ಲಿ ಪ್ರಾಡಕ್ಟ್ ಇಲ್ಲ. ಸೊ ಅದೇ ರೀತಿ ಆಗುತ್ತೆ. ಸೊ ಇದನ್ನು ನೀವು ತುಂಬ ಗಮನ ಇಟ್ಟು ಕೇಳಿ, ಹಾಗೆ ತಿಳ್ಕೊಳ್ಳಿ. ಯಾವುದೇ ಒಂದು ಸೈಟಿಂದ ಪ್ರಾಡಕ್ಟ್ ಆರ್ಡರ್ ಮಾಡಬೇಕು ಆದರೆ ಮಾಡಬೇಕು ಅಂತ ಅಂದ್ಕೊಂಡು ತುಂಬ ಯೋಚನೆ ಮಾಡಿ ತರಿಸಿ. ಯಾಕೆಂದರೆ ಒಂದು ನೂರು ರೂಪಾಯಿ ಆಗಿರ್ಬೋದು, ಐನೂರು ರೂಪಾಯಿ ಆಗಿರ್ಬೋದು, ಅಥವಾ ಒಂದು ಸಾವಿರದ ನೂರೇ ಆಗಿರ್ಬೋದು. ಯಾಕೆಂದರೆ ಎಲ್ಲರೂ ದುಡಿದು ಸಂಪಾದನೆ ಮಾಡ್ತೇವೆ. ಯಾಕೆಂದರೆ ಅವರು ಈ ರೀತಿ ಫೇಕ್ ಮಾಡ್ತಾರೆ, ಫ್ರಾಡ್ ಮಾಡ್ತಾರೆ ಅಂತ ಹೇಳಿ ನಾವು ಯಾರು ನಾವು ಆ ರೀತಿ ಫ್ರಾಡ್ ಮಾಡಿ ಸಂಪಾದನೆ ಮಾಡಿದ್ದ ದುಡ್ಡಲ್ಲ, ನಾವು ಕೂಡ ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿದ ದುಡ್ಡೇ. ಸೊ ಹಾಗಾಗಿ ನಮಗೆ ಒಂದು ನಾನು ಕೊಟ್ಟ ದುಡ್ಡಿಗೆ ನನಗೊಂದು ಪ್ರಾಡಕ್ಟ್ ಸಿಕ್ಕಿದೆ ಅನ್ನೋದು ಒಂದು ಖುಷಿ ಇರುತ್ತೆ. ಆ ಪ್ರಾಡಕ್ಟ್ ಕೆಲವು ಸಲ ಬಂದ ನಂತರ ನಮ್ಗೆ ಇಷ್ಟ ಆಗಲ್ಲ, ಇದು ಕ್ವಾಲಿಟಿ ಒಳ್ಳೆ ಇಲ್ಲ, ರಿಟರ್ನ್ ಮಾಡೋ ಆಪ್ಷನ್ ಇರುತ್ತೆ. ಕೆಲವರು ರಿಟರ್ನ್ ಕೂಡ ಮಾಡ್ತಾರೆ, ಆದರೆ ಕೆಲವರು ಈ ದುಡ್ಡಿಗೆ ಇದು ವರ್ತ್ ಅಂತ ಹಾಗೆ ತೆಗೆದಿಡುವವರು ಕೂಡ ಇದ್ದಾರೆ ನನ್ನ ಹಾಗೆ. ಸೊ ಇವತ್ತು ಪ್ರಾಡಕ್ಟೇ ಸಿಗಲಿಲ್ಲ. ಆಮೇಲೆ ನಾವು ಬ್ಲೂ ಡಾಟ್ ಬ್ಲೂ ಡಾಟ್ಗೆ ಹೋದ್ವಿ, ಆ ಪ್ರಾಡಕ್ಟ್ನ ತೋರಿಸಿದ್ದೇವೆ ಅವರಿಗೆ, ಈ ರೀತಿ ಒಂದು ಡೆಲಿವರಿ ಬಾಯ್. ಇನ್ನೊಂದು ಹೇಳ್ತೇನೆ, ಆ ಪ್ರಾಡಕ್ಟ್ ತಂದವನು ಡೈರೆಕ್ಟಾಗಿ ಶಾಪಿಗೆ ಬಂದು ತಂದು ಕೊಟ್ಟಿದ್ದಾನೆ. ಇನ್ನೊಂದು ನಾನು ಮೇನ್ ಮಾಡಿದ ಮಿಸ್ಟೇಕ್ ಏನಂದರೆ, ಆ ಪ್ರಾಡಕ್ಟ್ ಪ್ರಾಡಕ್ಟಲ್ಲಿ ಮೇಲೆ ಸ್ಲಿಪ್ ಹಾಕಿರ್ತಾರಲ್ಲ, ಅದ್ರಲ್ಲಿ ನನ್ನ ನಂಬರೇ ಇಲ್ಲ, ನನ್ನ ಹೆಸರೇ ಮೆನ್ಷನ್ ಮಾಡಿದೆ, ಅದರಲ್ಲಿ ಮೊಬೈಲ್ ನಂಬರ್ ಯಾರ್ದು ನಂಬರ್ ಇದೆ. ಸೊ ಅವ್ರು ಯಾವ ರೀತಿ ನನಗೆ ಕೊಟ್ಟರು, ಅವ್ರು ನಂಗೆ ಕಾಲ್ ಕೂಡ ಮಾಡಿ ಬಂದಿಲ್ಲ, ಡೈರೆಕ್ಟಾಗಿ ನಮ್ಮ ಅಡ್ರೆಸ್ ಹುಡ್ಕೊಂಡು ಬಂದು ಕೊಟ್ಟಿರೋದು.
ಸೊ ಅಲ್ಲಿ ಹೋಗಿ ಕೇಳಿದ್ವಿ ನಾವು ಬ್ಲೂ ಡಾಟ್ಗೆ. ಅದು ಅಲ್ಲದೆ ನಮ್ಮದು ನಮ್ಮ ಶಾಪಿನ ಸಿ ಸಿ ಕ್ಯಾಮರಾದಲ್ಲಿ ಆ ಹುಡುಗ ಯಾರು, ಅವನೆಲ್ಲಿ ಕೆಲಸ ಮಾಡ್ತಿದ್ದಾನೆ ಅಂತ ನಾವು ಸರ್ಚ್ ಮಾಡಿದ್ವಿ ಮೊದಲು. ಅವನು ಬ್ಲೂ ಡಾಟ್ ಅಂತ ನಮಗೆ ಮೆಸೇಜ್ ಬಂತು. ಸೊ ಅವನ ಫೋಟೋನ ತಗೊಂಡು ನಾವು ಬ್ಲೂ ಡಾಟ್ಗೆ ಹೋದ್ವಿ. ಸೊ ಅಲ್ಲಿ ಹೋಗಿ ತೋರಿಸುವಾಗ ಅವರು ಅವರಿಗೆ ಅವರ ಸ್ಟಾಫ್ ಯಾರೆಲ್ಲ ಅಂತ ಗೊತ್ತಿರ್ತದೆ. ಸೊ ಆ ಸ್ಟಾಫಿಗೆ ಕಾಲ್ ಮಾಡಿ ಈ ರೀತಿ ಒಂದು ಪ್ರಾಡಕ್ಟ್ನ ನೀ ಇಂಥವರಿಗೆ ನೀವು ಡೆಲಿವರಿ ಮಾಡಿದ್ದೀರಾ ಅಂತ ಕೂಡ ಅವ್ರು ಕೇಳಿದರು. ಸೊ ಅವ್ರು ಅವನ ಹೌದು ಅಂತ ಹೇಳ್ದ. ಆಮೇಲೆ ನಾನು ಹೇಳಿದೆ ಇದರಲ್ಲಿ ಯಾವುದೇ ರೀತಿ ಪ್ರಾಡಕ್ಟ್ ಇರಲಿಲ್ಲ, ಖಾಲಿ ಇದೇ ಒಂದು ಪಾರ್ಸೆಲ್. ಆ ಪಾರ್ಸೆಲ್ ತೋರಿಸ್ತೇನೆ ನಿಮಗೆ, ನಿಮಗೆ ತೋರಿಸಿದ್ರೆ ನಿಮಗೆ ತುಂಬ ಶಾಕ್ ಆಗುತ್ತೆ. ಯಾಕೆಂದರೆ ನಾನು ನಾನು ಇವಾಗ ಅಂದ್ಕೊಳ್ತೀನಿ, ನಾನು ಏನಪ್ಪ ಈ ರೀತಿ ಪೆದ್ದಿಯ ಪೆದ್ದಿಯಾಗಿ ಆಗಿ ಹೋದೆ ಅಂತ. ಸೊ ನನ್ನ ಕನ್ನಡ ಅಷ್ಟು ಕ್ಲಿಯರ್ ಆಗಿಲ್ಲ, ಸೊ ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅರ್ಥ ಮಾಡ್ಕೊಳ್ಳಿ, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸೊ ಅಲ್ಲಿ ಹೋದ್ವಿ. ಆಮೇಲೆ ಅಲ್ಲಿ ಒಂದು ಮೇಡಮ್ ಇದ್ದರು. ಸೊ ಅವರ ಹತ್ರ ಹೇಳಿದ್ವಿ, ಈ ರೀತಿ ಒಂದು ಪ್ರಾಡಕ್ಟ್ ನಾನು ಈ ರೀತಿ ಕ್ಯಾಶ್ ಪೇಮೆಂಟ್ ಮಾಡಿದ್ದೇನೆ, ನನಗೆ ಈ ರೀತಿ ಪ್ರಾಡಕ್ಟ್, ಅದರಲ್ಲಿ ಪ್ರಾಡಕ್ಟ್ ಇಲ್ಲ, ಖಾಲಿ ಈ ರೀತಿ ರಿಸೀವ್ ಆಗಿದೆ, ನಾವು ನೆಕ್ಸ್ಟ್ ಏನು ಮಾಡ್ಬೋದು. ಆದರೆ ಅವರೇನು ಹೇಳಿದರು ಅಂದರೆ ನಮ್ಮ ಹತ್ರ ಯಾವುದೇ ರೀತಿ ಇನ್ಫಾರ್ಮೇಷನ್ ಇಲ್ಲ. ನಾನು ಕೇಳೋದಿಷ್ಟೇ, ಯಾವುದೇ ಒಂದು ಕೊರಿಯರ್ ಆಫೀಸಿಗೆ ಒಂದು ಪಾರ್ಸೆಲ್ ಬಂದ ನಂತರ ಅಲ್ಲಿ ಅವರಿಗೆ ಯಾವುದೇ ರೀತಿಯ ಇನ್ಫ್ ಇನ್ಫಾರ್ಮೇಷನ್ ಇಲ್ಲ ಅಂದರೆ ಅವ್ರು ಯಾವ ರೀತಿ ತಗೊಳ್ತಾರೆ ಅದು ಅಂತ. ಯಾಕೆಂದರೆ ನಾವು ಹೇಗೂ ಬಕ್ರಗಳು, ಬಕ್ರ ಆಗಿಬಿಟ್ಟಿವಿ. ಇಷ್ಟಿಷ್ಟು ದೊಡ್ಡ ಕೊರಿಯರ್ ಆಫೀಸ್ it ಇಟ್ಕೊಳ್ತಾರೆ. ಅಲ್ಲಿ ಹೋಗಿ ಕೇಳಿದಾಗ ಅವ್ರಿಗೆ ಏನು ಗೊತ್ತಿರಲ್ಲ, ಅದರ ಬಗ್ಗೆ ಯಾವುದೇ ರೀತಿ ಡೀಟೇಲ್ ಇರಲ್ಲ. ಒಂದು ನಾಲ್ಕು ನಂಬರ್ ಕೊಟ್ಟರು, ಅದು ಕೂಡ ನಾವಲ್ಲಿ ಕಾದು ಕೂತ ನಂತರ ನಾಲ್ಕು ನಂಬರ್ ಕೊಟ್ ನಂಬರ್ ಕೊಟ್ಟರು. ಫಸ್ಟ್ ಹೇಳಿದರು ಯಾವ ಸೈಟಿಂದ ನೀವು ಆರ್ಡರ್ ಮಾಡಿದ್ರಿ ಅಂತ. ನಾನು ಹೇಳಿದೆ ಇನ್ಸ್ಟಾಗ್ರಾಮಿಂದ ಆರ್ಡರ್ ಮಾಡಿದ್ದು. ಅದಕ್ಕೆ ಅವ್ರು ಹೇಳಿದ್ದು ಇನ್ಸ್ಟಾಗ್ರಾಮಿಂದ ತುಂಬ ಇದೇ ರೀತಿ ತುಂಬ ಪ್ರಾಬ್ಲಮ್ ಬರ್ತಿದೆ. ನಾನು ಕೇಳೋದಿಷ್ಟೇ, ಇದೇ ರೀತಿ ಇನ್ಸ್ಟಾಗ್ರಾಮಿಂದ ತುಂಬ ಪ್ರಾಬ್ಲಮ್ ಬರ್ತಿದೆ ಅನ್ನೋದಾದರೆ ಅವ್ರು ಯಾಕೆ ಆ ರೀತಿ ಸೈಟ್ಗಳಿಂದ ಅವರ ಅವರ ಒಂದು ಕಂಪನಿಗೆ ಪ್ರಾಡಕ್ಟ್ಗಳನ್ನು ತರಿಸ್ಕೊಳ್ತಿದ್ದಾರೆ ಅಂತ. ಯಾಕೆಂದರೆ ನನ್ನ ಥರ ತುಂಬ ಮಂದಿ ಇರ್ಬೋದು ಈ ರೀತಿ ಫ್ರಾಡ್ ಆದವರು, ತುಂಬ ಮಂದಿ ಪ್ರಾಡಕ್ಟ್ ಸಿಗದೆ ಖಾಲಿ ಹಣ ಕಳ್ಕೊಂಡವರು ತುಂಬ ಮಂದಿ ಇರ್ಬೋದು. ಸೊ ಅವರಿಗೆ ಇದ್ದು ಇನ್ಫಾರ್ಮೇಷನ್ ಮೊದಲೇ ಗೊತ್ತಿದೆ ಅಂದರೆ ಆ ರೀತಿ ಪ್ರಾಡಕ್ಟ್ನ ಯಾಕೆ ತರಿಸ್ಕೊಳ್ತಾರೆ? ಇನ್ನೊಂದು ಪ್ರಾಡಕ್ಟ್ ಡೆಲಿವರಿ ಮಾಡಿದ್ರು, ಎಲ್ಲ ಮಾಡಿದ್ರು, ನೆಕ್ಸ್ಟ್ ಕೇಳುವಾಗ ಅವ್ರ ಹತ್ರ ಡೀಟೇಲ್ ಇರಲ್ಲ ಅದರದ್ದು. ಅವ್ರು ಈ ರೀತಿ ನಮಗೆ ಹೇಗೂ ಆ ಸೈಟೇ ಸಿಗಲ್ಲ ಬಿಡಿ, ಯಾಕೆಂದರೆ ಡೆಲಿವರಿ ಆಗಿರುತ್ತೆ, ಅವ್ರಿಗೆ ಆಲ್ರೆಡಿ ಮೆಸೇಜ್ ಹೋಗಿರುತ್ತೆ ಈ ರೀತಿ ಡೆಲಿವರಿ ಆಗಿದೆ ಈ ಪರ್ಸನಿಗೆ. ಸೊ ಹಾಗಾಗಿ ಆ ಮೆಸೇಜ್ ಹೋಗಿರುತ್ತೆ. ಅವ್ರು ಮತ್ತೆ ನಮ್ಮ ಕಾಲ್ ರಿಸೀವ್ ಮಾಡಲ್ಲ, ಆ ಸೈಟ್ ಕೂಡ ನಮ್ಗೆ ಸಿಗಲ್ಲ ಹುಡುಕಿದ್ರೆ. ಅವ್ರು ಕೇಳ್ತಾನೆ ನೀವು ಯಾವ ಸೈಟಿಂದ ಆರ್ಡರ್ ಮಾಡಿದ್ದು ಅಂತ. ನಾನು ಇಷ್ಟೇ ಕೇಳಿದ್ದು, ನಮಗೆ ಆ ಸೈಟ್ ಸಿಗಲ್ಲ. ಆದರೆ ಅವ್ರಿಗೆ ಗೊತ್ತಿರತ್ ಗೊತ್ತಿಲ್ಲ ಅನ್ನೋದನ್ನ ನಾನಂತೂ ನಂಬಲ್ಲ. ನಂಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿರುತ್ತಾ ಇಲ್ವಾ, ಅವರ ಕೆಲಸ ಏನು, ಅವರಿಗೆ ಯಾವ ರೀತಿ ಪ್ರಾಡಕ್ಟ್ ಬರುತ್ತೆ, ಯಾವ ರೀತಿ ಡೆಲಿವರಿ ಮಾಡ್ತಾರೆ ಅದು ಗೊತ್ತಿಲ್ಲ ನನಗೆ. ಆದರೂ ನಾನು ಈ ರೀತಿ ಕಂಪ್ಲೇಂಟ್ ತುಂಬ ಬರಬೇಕಾದ್ರೆ ಅವರು ಅದಕ್ಕೂ ಕಂಪ್ಲೇಂಟ್ ಮಾಡ್ಬೋದಲ್ವಾ, ಅವ್ರು ನಮ್ಗೆ ಹೆಲ್ಪ್ ಮಾಡ್ಬೋದಲ್ವಾ.
ಈ ರೀತಿ ಒಂದು ಪ್ರಾಡಕ್ಟ್ ನಮ್ಮ ಈ ಕೊರಿಯರ್ ಆಫೀಸಿಗೆ ಬಂದಿದೆ, ಇದು ಎಲ್ಲಿಂದ ಬಂದಿದೆ ಅನ್ನೋದನ್ನು ಅವ್ರು ಸರ್ಚ್ ಮಾಡ್ಬೋದಲ್ವ, ಅದ್ರ ಬಗ್ಗೆ ಅವರಿಗೆ ಮೇಲ್ ಕಳಿಸ್ಬೋದಲ್ಲ, ಈ ರೀತಿ ಫೇಕ್ ಆಗಿದೆ, ಈ ರೀತಿ ಪ್ರಾಡಕ್ಟ್ ರಿಸೀವ್ ಆಗಿಲ್ಲ ಅನ್ನೋದನ್ನ. ಸೊ ಅದನ್ನು ಯಾವುದು ಹೇಳಲಿಲ್ಲ ಅವರು. ಖಾಲಿ ಒಂದು ನಾಲ್ಕು ನಂಬರ್ ಕೊಟ್ಟರು, ನೀವೇ ಹೋಗಿ ಈ ನಾಲ್ಕು ನಂಬರಿಗೆ ಕಾಲ್ ಮಾಡಿ ಯಾವುದು ರಿಸೀವ್ ಮಾಡ್ತಾರೆ ಅಂತ ನೋಡಿ, ಮತ್ತು ನೀವು ಯಾವ ಸೈಟಿಂದ ಸೈಟಿಂದ ಆರ್ಡರ್ ಮಾಡಿದ್ದೀರಾ ಆ ಸೈಟಿ ಸೈಟಲ್ಲಿ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಕೊಡಿ, ನೀವು ಯಾವ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೀರಾ ಅಥವಾ ಯಾವುದು ನಿಮಗೆ ರಿಸೀವ್ ಆಗಿದೆ ಅದನ್ನು ನೀವು ಹೇಳಿ ಅವರಿಗೆ. ನಮ್ಮ ಕಡೆಯಿಂದ ನಾವೇನಾಗ್ತೆ ಮಾಡಲಿಕ್ಕೆ ಆಗುತ್ತೆ ಅದನ್ನು ಮಾಡ್ತೇವೆ ಅಂತ ಒಂದು ಹೇಳಿದರು. ಅದು ಮಾಡ್ತಾರಾ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಆದರೆ ನಾನು ಹೇಳೋದಿಷ್ಟೇ, ಇದೇ ರೀತಿ ಒಂದು ಫ್ರಾಡ್ ಅವರಿಗೆ ಆದರೆ ಅವರು ಹಾಗೆ ಇರ್ತಾರ, ಅವ್ರು ಕೂಡ ಅದೇ ಮಾಡ್ತಾರಾ ಗೊತ್ತಿಲ್ಲ. ಯಾಕೆಂದರೆ ಕೊರಿಯರ್ ಆಫೀಸಲ್ಲಿ ಅವ್ರು ಆಲ್ರೆಡಿ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಾನು ಯಾವುದೇ ಕೊರಿಯರ್ ಆಫೀಸ್ ಬಗ್ಗೆ ಇದು ಕೆಟ್ಟ ಮಾಹಿತಿಯನ್ನು ಕೊಡ್ತಿಲ್ಲ, ಪ್ರಾಡಕ್ಟ್ ಬರುತ್ತಾ ಇಲ್ವಾ ಅಂತ ನಾನು ಕೇಳೋದಿಷ್ಟೇ. ಒಂದು ಎಲ್ಲಿಯಾದರೂ ಒಂದು ಪ್ರಾಡಕ್ಟ್ ಬಂದರೆ ನಾವು ಅದನ್ನು ಯಾರಿಗಾದ್ರೂ ಕಳಿಸ್ಬೇಕಾದ್ರೆ ಅದು ಎಲ್ಲಿಂದ ಬಂದಿರೋದು ಅಂತ ನಮ್ಗೆ ಗೊತ್ತಿರಬೇಕಲ್ಲ. ನಾನು ಇನ್ಸ್ಟಾಗ್ರಾಮಿಂದ ಇನ್ಸ್ಟಾಗ್ರಾಮ್ ಆ್ಯಪಿಂದ ಆರ್ಡ್ರ್ ಮಾಡಿದ್ದೇ ಇರ್ಬೋದು, ಆದರೆ ಅವರ ಅಷ್ಟೊಂದು ದೊಡ್ಡ ಕಂಪನಿಗೆ ತುಂಬ ಪಾರ್ಸೆಲ್ ಬರುತ್ತೆ, ತುಂಬ ಮಂದಿ ಅವ್ರದ್ದೆಲ್ಲ ಆ ಡೀಟೇಲ್ ಇರುತ್ತಲ್ವಾ. ಸೊ ಅದು ಗೊತ್ತಾಗಬೇಕಲ್ಲ ಎಲ್ಲಿ ಯಾವ ಸೈಟಿಂದ ಬಂದಿದೆ. ನಾನು ನಾನು ಅಂದ್ಕೊಂಡೆ ಏನಾದರೂ ಡೀಟೇಲ್ ಕೊಟ್ಟರೆ ಏನಾದರೂ ಕಂಪ್ಲೇಂಟ್ ಏನಾದರೂ ಕೊಡ್ಬೋದು, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು, ನೂರು ರೂಪಾಯಿ ಆಗಿರಲಿ ಒಂದು ಸಾವಿರದ ನೂರೇ ಆಗಿರಲಿ, ಯಾಕೆಂದರೆ ದುಡ್ಡು ಕಟ್ ಕಳ್ಕೊಂಡವಳು ನಾನು ಈಗ, ಹಾಗೆ ನನ್ನ ಥರ ತುಂಬ ಮಂದಿ ಕಳ್ಕೊಂಡಿರ್ಬೋದು. ಈ ಈ ಮೆಸೇಜ್ನ ನಾನು ನಿಮ್ಮ ನಿಮ್ಮ ಕಡೆಗೆ ಯಾಕೆ ತಲುಪಿಸ್ತಿದ್ದೇನೆ ಅಂದರೆ, ಈ ರೀತಿ ಒಂದು ಫೇಕ್ ಆದಾಗ ಯಾರು ಕೂಡ ನಿಮಗೆ ಹೆಲ್ಪ್ ಮಾಡಲ್ಲ. ಫಸ್ಟ್ ಆಫ್ ಆಲ್ ಆ ಸೈಟಿಂದ ಫೋನ್ ತೆಗಿಯಲ್ಲ, ಆ ಸೈಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಲ್ಲ, ಯಾವ ಕೊರಿಯರ್ ಆಫೀಸ್ ಅವ್ರು ಬಂದಿದ್ದಾರೆ ಅವರು ನೆಗ್ಲೆಕ್ಟ್ ಮಾಡ್ತಾರೆ ನಿಮ್ಮನ್ನು. ಇಷ್ಟೆಲ್ಲ ಗೊತ್ತು, ಇದು ನನ್ನ ಪರ್ಸ್ನಲ್, ಅಂದರೆ ನನಗೆ ಪರ್ಸ್ನಲ್ ಆಗಿ ಅನುಭವ ಆಗಿದೆ. ಸೊ ಅದಕ್ಕೋಸ್ಕರ ನಿಮ್ಗೆ ಶೇರ್ ಮಾಡ್ತೀನಿ. ಯಾರಿಗೂ ಕೂಡ ಅಂದರೆ ಯಾವ ಸೈಟಲ್ಲಿ ಈ ಥರ ಫೇಕ್ ಸೈಟ್ ತುಂಬ ಇದೆ, ಫೇಕ್ ಸೈಟ್. ಸೊ ಈ ರೀತಿ ಒಂದು ಆನ್ಲೈನಿಂದ ಆರ್ಡರ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಆರ್ಡರ್ ಮಾಡಿ. ಯಾಕೆಂದರೆ ನೀವು ನೀವು ದುಡಿದಂಥ ಹಣ ನಿಮ್ಮ ಕೈಯಿಂದ ಹೀಗೆ ನೀವೇನಾದರೂ ತಗೊಂಡು ಏನಾದರೂ ತಿಂದ್ರಿ, ಯಾವುದಕ್ಕಾದ್ರೂ ಯೂಸ್ ಮಾಡ್ರಿ ಮಾಡಿದ್ರಿ, ನಿಮ್ಗೆ ಏನಾದರೂ ತಗೊಂಡ್ರಿ, ನಿಮ್ಗೆ ಬೇಜಾರಾಗಲ್ಲ. ಯಾಕೆಂದರೆ ಸುಮ್ಮನೆ ಒಂದು ಏನೋ ಏನು ಏನೋ ಒಂದು ನಿಮಗೆ ಸಿಗದೆ ನಿಮ್ಮ ಕೈಯಿಂದ ದುಡ್ಡು ಹೋಯ್ತಲ್ವಾ ಅನ್ನೋ ಬೇಜಾರು ನಂಗೆ ಈಗ ಖಂಡಿತ ಇದೆ. ನಂಗೀಗ ಮನಸ್ಸಲ್ಲಿ ಒಂದಾಗ್ತಿದೆ, ಆ ದುಡ್ಡು ನಂಗೆ ಸಿಗುತ್ತಾ ಇಲ್ವಾ ಅನ್ನೋದು ನನ್ಗೆ ಮನಸ್ಸು. ಆದರೆ ನನಗೆ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು ಅನ್ನೋದು ಇನ್ನೊಂದು. ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಬೇಕು, ಈ ರೀತಿ ಜನರಿಗೆ ಹೇಳಬೇಕು, ಈ ರೀತಿ ನೀವು ಇಂಥ ಪ್ರಾಡಕ್ಟ್ನ ತರಬೇಡಿ, ತರಿಸಬೇಡಿ ಅನ್ನೋದನ್ನು ಜನರ ತನಕ ಈ ಮುಟ್ಟಿಸ್ಬೇಕು ಅನ್ನೋದು ನನಗೆ ಇದು ಪರ್ಸ್ನಲ್ ಅನಿಸಿದ್ದು. ನನಗೆ ಈ ವಿಡಿಯೋನ ನಾನು ನನಗೆ ಲೈಕ್ಗೋಸ್ಕರ, ವ್ಯೂಗೋಸ್ಕರ, ಕಮೆಂಟ್ಗೋಸ್ಕರ ಅಥವಾ ಏನಕ್ಕೋಸ್ಕರನೂ ಮಾಡ್ತಾ ಇಲ್ಲ. ನಾನೀಗ ತುಂಬ ಟೆನ್ಷನಲ್ಲಿದ್ದೇನೆ, ನಿಮ್ಗೆ ಗೊತ್ತಿರೋ ನಿಮಗೆ ಗೊತ್ತಿದೆಯಾ ಗೊತ್ತಿಲ್ಲ ಗೊತ್ತಿಲ್ಲ, ನನ್ನ ಮುಖ ನನಗೆ ಅಷ್ಟು ಟೆನ್ಷನ್ ಆಗ್ತಿದೆ. ಅಂದರೆ ಒಂದು ಸಾವಿರದ ನೂರು ಹೋಯ್ತು ಅನ್ನೋದು ಟೆನ್ಷನ್ ಅಲ್ಲ, ನಾನು ಯೋಚನೆ ಮಾಡಿ ಕೂತ್ಕೊಂಡು ಈ ರೀತಿ ತುಂಬ ಮಂದಿ ಒಂದು ಸಾವಿರ ಒಂದು ಒಂದು ಸಾವಿರದ ನೂರು ಒಂದು ಸಾವಿರದ ನೂರು ಎಷ್ಟು ಮಂದಿಗೆ ಈ ರೀತಿ ಒಂದು ದಿನದಲ್ಲಿ ಎಷ್ಟು ಮಂದಿಗೆ ಈ ರೀತಿ ಫ್ರಾಡ್ ಆಗ್ಬೋದು.
ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಈ ಥರ ಯಾವುದೇ ಸೈಟಲ್ಲಿ ನೀವು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಯಾವುದೇ ರೀತಿಯ ಒಂದು ಸೈಟಲ್ಲಿ ಈ ಥರ ತೋರಿಸಿದಂಥ ಪ್ರಾಡಕ್ಟ್, ಇದು ಚಂದ ಇದೆ, ಇದು ಕ್ರೀಮ್ ಚಂದ ಇದೆ, ಇದು ಒಳ್ಳೇದಿದೆ, ಇದು ಪ್ರಾಡಕ್ಟ್ ಯೂಸ್ ಮಾಡಿ, ಅವರು ತುಂಬ ಡೀಟೇಲಾಗಿ ತೋರಿಸ್ತಾರೆ. ಸೊ ತರಬೇಡಿ, ಖಂಡಿತ ನೀವು ತರಕ್ಕೆ ಹೋಗಲೇಬೇಡಿ. ಯಾಕೆಂದರೆ ನೀವು ಸ್ವಲ್ಪ ಹೆಚ್ಚು ದುಡ್ಡು ಕೊಟ್ಟು ಈ ರೀತಿ ಶಾಪ್ಗಳಲ್ಲಿ ಹೋಗಿ ಪರ್ಚೇಸ್ ಮಾಡಿ ತಗೊಳ್ಳಿ, ಅದು ಒಂದು ಮನಸ್ಸಿಗೆ ತೃಪ್ತಿ ಆದರೂ ಇರುತ್ತೆ. ಯಾಕೆಂದರೆ ಈ ಕಡೆಯಿಂದ ಪ್ರಾಡಕ್ಟು ಇಲ್ಲ, ಆ ಕಡೆಯಿಂದ ದುಡ್ಡು ಹೋಯಿತು, ಆ ಥರ ಆಯಿತು. ಸೊ ತುಂಬ ಬೇ ಒಂದು ಕಡೆ ತುಂಬ ಬೇಜಾರಾಗ್ತಿದೆ, ದುಡ್ಡು ಸಿಗುತ್ತಾ ಇಲ್ವಾ ಗೊತ್ತಿಲ್ಲ. ಆದರೆ ಈ ವಿಡಿಯೋ ಅಂತೂ ತುಂಬ ಜನ ನೋಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ನೀವು ಆನ್ಲೈನ್ ಶಾಪಿಂಗ್ದ online ಶಾಪಿಂಗ್ ಏನಾದರೂ ಮಾಡೋದಿದ್ರೆ ತುಂಬ ಯೋಚನೆ ಮಾಡಿ ಮಾಡಿ. ಇನ್ನೊಂದು ಇನ್ನೊಂದು ನಾನು ಹೇಳೋದಕ್ಕೆ ಮರ್ತು ಹೋದೆ. ಇನ್ನೊಂದೇನೆಂದರೆ, ನೀವು ಪ್ರಾಡಕ್ಟ್ನ ಆನ್ಲೈನಿಂದ ಏನಾದರೂ ತಪ್ಪಿ ನಿಮ್ಗೆ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ ಇಷ್ಟ ಆಯಿತು, ಅದನ್ನು ನೀವು ಈಗ ಅಲ್ಲಿಂದ ತರಿಸ್ಬೇಕು ಅಂದರೆ ನೀವು ಆರ್ಡರ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಸೊ ಏನು ಮಾಡಿ ಅಂದರೆ ಸ್ಕ್ರೀನ್ಶಾಟ್ ಒಂದು ತೆಗೆದಿಡಿ. ಯಾಕೆಂದರೆ ಸ್ಕ್ರೀನ್ಶಾಟ್ ಬೇಕೇ ಬೇಕು, ಯಾಕೆಂದರೆ ನೆಕ್ಸ್ಟ್ ನಿಮಗೆ ಆ ಸೈಟ್ ಸಿಗೋದಿಲ್ಲ. ನಿಮಗೆ ಒಂದು ಸಲ ಆ ಪ್ರಾಡಕ್ಟ್ ನಿಮ್ಮ ಕೈಗೆ ರಿಸೀವ್ ಆದ ನಂತರ ಆ ಸೈಟ್ ನಿಮಗೆ ಮತ್ತೆ ಸಿಗೋದೇ ಇಲ್ಲ. ಸೊ ಹಾಗಾಗಿ ಆ ಪ್ರಾಡಕ್ಟ್ ಸ್ಕ್ರೀನ್ಶಾಟ್ ತೆಗೆದಿಡಿ. ಏನಾದರೂ ನೆಕ್ಸ್ಟ್ ನಿಮಗೆ ಈ ಥರ ಒಂದು ಏನಾದರೂ ಆದರೆ ಬೇಕಾಗ್ಬೋದು, ದುಡ್ಡು ಸಿಗೋದಿಲ್ಲ, ದುಡ್ಡು ಸಿಗಲ್ಲ ರಿಟರ್ನ್, ಆದರೆ ಒಂದು ತೆಗೆದಿಡಿ, ಏನಾದರೂ ಯಾವುದಕ್ಕಾದರೂ ಬೇಕಾಗ್ಬೋದು. ಒಂದು ವೇಳೆ ದುಡ್ಡು ಸಿಕ್ಕರೂ ನಿಮಗೆ ಒಳ್ಳೆಯದಕ್ಕೆ. ಸೊ ಈಗ ನಾನು ಪ್ರಾಡಕ್ಟ್ನ ನಿಮಗೆ ತೋರಿಸ್ತೇನೆ, ಆ ಪ್ರಾಡಕ್ಟ್ ನೋಡಿ ನೀವು. ನನಗೆ ನಿಮಗೆ ತೋರ್ಸೋಕ್ಕೆ ಇಷ್ಟ ಇಲ್ಲ, ಅಷ್ಟು ಕಿರಿಕಿರಿ ಆಗ್ತಿದೆ. ಅಂಥ ಪ್ರಾಡಕ್ಟ್ನ ನಾನು ತರಿಸ್ಕೊಂಡಿದ್ದು, ಅದು ನನಗೆ ವಕ್ರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇದು ನಾನು ನಮ್ಮ ಶಾಪಿದು ಕವರ್ ಇದು, ನಾನು ಹೋಗುವಾಗ ಇದರಲ್ಲಿ ಇಟ್ಕೊಂಡು ಹೋದೆ. ನೋಡಿ, ಈ ರೀತಿ ಒಂದು ಪಾರ್ಸೆಲ್ ನನಗೆ ನೋಡುವಾಗಲೇ ಅನಿಸ್ತು, ಇದು ಏನಪ್ಪ ಪಾರ್ಸೆಲ್, ಇದರಲ್ಲಿ ಒಂದು ಸ್ಲಿಪ್ ಇತ್ತು, ಅದನ್ನು ನಾನೀಗ ಇಮೇಲ್ ಮಾಡೋಕ್ಕೆ ಅಂತ ತೆಗೆದಿ ತೆಗೆದಿಟ್ಟಿದ್ದೇನೆ. ನೋಡಿ, ಈ ಥರ ಸ್ಲಿಪ್ ಇತ್ತು. ಈ ಸ್ಲಿಪ್ಪಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ನನ್ನ ಅಡ್ರೆಸ್ನ ಮೆನ್ಷನ್ ಮಾಡಿದ್ದಾರೆ, ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ದಾರೆ. ಇದು ನಂಬರ್ ನಂದಲ್ಲ, ಇದು ಯಾರ ನಂಬರ್ ಅಂತ ನಂಗೆ ಗೊತ್ತಿಲ್ಲ. ಹಾಗೆ ನನ್ನ ಹತ್ರ ಇರೋದಿಷ್ಟೇ, ಇದು ಎಲ್ಲಿಂದ ರಿಸೀವ್ ಆಯಿತು, ಯಾವುದು ಈ ಸೈಟ್ ಯಾವುದು ಅಂತ ಕೂಡ ಗೊತ್ತಿಲ್ಲ. ಇಲ್ಲಿ ಮೇಲೆ ಮೇಲೆ ಏನು ಬರೆದಿದ್ದಾರೆ ನೋಡಿ, ಆನ್ಲೈನ್ ಸ್ಟೋರ್ ಅಂತ ಒಂದು ಮೆನ್ಷನ್ ಮಾಡಿದ್ದಾರೆ. ಆನ್ಲೈನ್ ಸ್ಟೋರಿಂದ ನಂಗೆ ರಿಸೀವ್ ಆಗಿರೋದು. ಸೊ ನನಗೆ ರಿಸೀವ್ ಆಗಿರುವಂಥ ಪ್ರಾಡಕ್ಟ್ ಬಂದು ಹೀಗಿತ್ತು. ಇದರಲ್ಲಿ ಅದು ಸ್ಲಿಪ್ ಇತ್ತು, ಫ್ರಂಟಲ್ಲಿ ನೋಡಿ ಇಲ್ಲಿತ್ತು ಸ್ಲಿಪ್. ನಾನು ಬೈ ಮಾಡಿರುವಂಥ ಪ್ರಾಡಕ್ಟ್ ಬಂದು ಲಾರ್ಜ್ ಸೈಜ್ ನಮಗೆ ಕ್ಲೋತ್ ಇಡುವಂಥ ಬ್ಯಾಗ್, ಅದು ಜಿಪ್ ಲಾಕ್ ಥರ ಬ್ಯಾಗ್ ಬರುತ್ತೆ. ನಾನು ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಯಾಕೆಂದರೆ ಇದು ನನ್ನ ಹತ್ರ ಇದ್ದಂಥ ಬ್ಯಾಗ್. ಸೊ ಲಾಸ್ಟ್ ಟೈಮ್ ನಾನು ಆರ್ಡರ್ ಮಾಡಿರುವಂಥ ಬ್ಯಾಗ್, ಅದನ್ನು ನಾನು ತೋರಿಸ್ತೇನೆ ಯಾವ ರೀತಿ ಬ್ಯಾಗ್ನ ನಾನು ಆರ್ಡರ್ ಮಾಡಿದ್ದೆ ಅಂತ. ಇದು ನಾನು ಆರ್ಡರ್ ಮಾಡಿರುವಂಥ ಬ್ಯಾಗ್, ಇದು ಲಾಸ್ಟ್ ವೀಕಲ್ಲಿ ನಾನು ಆರ್ಡರ್ ಮಾಡಿರುವಂಥ ಬ್ಯಾಗ್. ಇದು ತುಂಬ ಕಡಿಮೆ ರೇಟಿದ್ದು ಬ್ಯಾಗ್, ಅಷ್ಟು ಕ್ವಾಲಿಟಿ ಇಲ್ಲ, ಒಳ್ಳೆ ಇಲ್ಲ ಬ್ಯಾಗ್. ಇಂಥ ಬ್ಯಾಗ್ನ ನಾನು ತರಿಸ್ಕೊಂಡಿರೋದು. ಇದು ನನಗೆ ಆ ರೇಟಿಗೆ ವರ್ತ್ ಅಂತ ಅನಿಸ್ತು, ಅದಕ್ಕೆ ತರಿಸ್ಕೊಂಡೆ. ನಾನು ಅದೇ ರೀತಿ ಬ್ಯಾಗ್ ಅಂದರೆ ಸ್ವಲ್ಪ ಹೆಚ್ಚು ರೇಟಿದ್ದು ಬ್ಯಾಗ್ ಬೇಕು ಅಂತ ನಾನು ಆನ್ಲೈನ್ ಸೈಟಿಂದ ಆರ್ಡರ್ ಮಾಡಿರೋದು. ಅದು ಕೂಡ ಸೆವೆನ್ ಪ್ಲಸ್ ಸೆವೆನ್.
ಅದು ಲಾರ್ಜ್ ಸೈಜ್ ಬ್ಯಾಗ್. ನನಗೆ ಈ ಒಂದು ಪ್ಯಾಕೆಟ್ ನೋಡಿದ ಕೂಡಲೇ ನನಗಾಯಿತು, ಇದರಲ್ಲಿ ಹದಿನಾಲ್ಕು ಪೀಸ್ ಆ ಥರ ಲಾರ್ಜ್ ಬ್ಯಾಗ್ ಇದೆಯಾ ಇಲ್ವಾ ಅನ್ನೋ ಡೌಟ್ ನನಗೆ ಬಂತು ಮೊದಲೇ. ಅದಕ್ಕೋಸ್ಕರ ಓಪನ್ ಮಾಡೋಕ್ಕೆ ಬಂದೆ. ಓಪನ್ ಮಾಡಿ ನೋಡ್ತೇನೆ, ಫುಲ್ ಶಾಕ್. ನಾನು ಫುಲ್ ಓಪನ್ ಮಾಡಲ್ಲ, ಯಾಕೆಂದರೆ ನನಗೆ ಈಗ ಕಂಪ್ಲೇಂಟ್ ಮಾಡೋಕ್ಕಿದೆ. ಇದು ಇದರ ಫೋಟೋ ತೆಗೆದು ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಎಲ್ಲ ಓಪನ್ ಮಾಡಿ ನನಗೆ ರೀ ಹಾಗೆ ಪ್ಯಾಕ್ ಮಾಡಲಿಕ್ಕೆ ಆಗದಿದ್ದರೆ ಮತ್ತೆ ಅದು ಕೂಡ ಹೇಳುವರು, ಇದು ನೀವು ಓಪನ್ ಮಾಡಿ ಎಲ್ಲ ತೆಗೆದು ಮತ್ತೆ ತುಂಬಿಸಿಟ್ಟಿದ್ದೀರಿ ಅಂತ. ನೋಡಿ, ಇದರೊಳಗೆ ಯಾವುದೇ ರೀತಿ ಪ್ರಾಡಕ್ಟ್ ಇಲ್ಲ, ಯಾವುದೇ ಅಂದರೆ ಯಾವುದೇ ರೀತಿ ಪ್ರಾಡಕ್ಟ್ ಇಲ್ಲ. ಇದು ಅದು ಬಬಲ್ಸ್ ಪ್ಲಾಸ್ಟಿಕ್ ಬರುತ್ತಲ್ಲ, ಟಪ್ ಟಪ್ ಹೇಳ್ತದೆ ನೋಡಿ, ಹೀಗೆ ನೋಡಿ, ಹೀಗೆ ಟಪ್ ಟಪ್ ಹೇಳ್ತದೆ ನೋಡಿ, ಅದು ಬ್ಯಾಗ್ ಇರೋದು. ಇದರಲ್ಲಿ ಬೇರೆ ಯಾವುದೇ ರೀತಿಯ ಪ್ರಾಡಕ್ಟ್ ಇಲ್ಲ. ಖಾಲಿ ನನಗೆ ರಿಸೀವ್ ಆಗಿರೋದಿಷ್ಟೇ. ಒಂದು ಕವರ್ ನೀಟ್ನೆಸ್ ಇಲ್ಲ, ಎಂತ ಸಹ ಇಲ್ಲ. ಹೀಗೆ ಈ ಥರ ಒಂದು ಕವರಲ್ಲಿ ರಿಸೀವ್ ಆಗಿದೆ. ಸೊ ತುಂಬ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಒಂದು ಸಾವಿರದ ನೂರು ಹೋಯಿತು, ಅದಕ್ಕೆ ತುಂಬ ಬೇಜಾರಾಗ್ತಿದೆ. ಮತ್ತು ಪ್ರಾಡಕ್ಟ್ ಅಂತೂ ಸಿಗಲಿಲ್ಲ, ತುಂಬ ದಿನದಿಂದ ವೇಟ್ ಮಾಡ್ತಿದ್ದೆ ನಾನು, ಸಿಗ್ಬೋದು, ಚೆನ್ನಾಗಿರ್ಬೋದು. ಅದಕ್ಕೋಸ್ಕರ ನಾನು ನನ್ನ ಶಾಪ್ ಫುಲ್ ಕ್ಲೀನ್ ಮಾಡಿ ಇನ್ನು ಪ್ರಾಡಕ್ಟ್ನ ಬ್ಯಾಗ್ ಒಳಗೆ ಹಾಕಿ ತುಂಬಿಸೋದು ಮಾತ್ರ ಬಾಕಿ ಇತ್ತು. ಸೊ ಫೈನಲಿ ಪ್ರಾಡಕ್ಟ್ ರಿಸೀವ್ ಆಯಿತು, ತುಂಬ ಡಿಸಪಾಯಿಂಟ್ ಆಯಿತು. ಸೊ ಇಷ್ಟೇ ಹೇಳಲಿಕ್ಕಿದ್ದದ್ದು. ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ರೀತಿಯ ಆನ್ಲೈನ್ ಸೈಟಿಂದ ನೀವೇನಾದರೂ ಪ್ರಾಡಕ್ಟ್ನ ಬೈ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಬೈ ಮಾಡಿ. ಇದನ್ನು ನಾನೊಂದು ಮೂರು ನಾಲ್ಕು ಸಲ ಹೇಳಿದೆ, ಯಾಕೆಂದರೆ ಟೆನ್ಷನಲ್ಲಿ ಹೇಳಿರ್ಬೋದು, ಅಷ್ಟು ಟೆನ್ಷನ್ ಆಗ್ತಿದೆ, ಸಾರಿ. ಹಾಗೆ ನಿಮ್ಮ ನೀವೊಂದು ದುಡಿದ ಐವತ್ತು ರೂಪಾಯಿ ಕೂಡ ನಿಮ್ಗೆ ಇಂಪಾರ್ಟೆಂಟ್. ಅದು ನಿಮ್ಮ ಪರ್ಸ್ನಲ್ ಯೂಸಿಗಾಗಿರ್ಬೋದು, ನಿಮ್ಗೆ ಯಾರಿಗಾದರೂ ಕೊಡ್ಲಿಕ್ಕಿರ್ಬೋದು, ಮನಸ್ಸಿಗೆ ಅಷ್ಟು ಬೇಜಾರಾಗಲ್ಲ. ಈ ರೀತಿ ನಿಮ್ಮ ಕೈಯಿಂದ ದುಡ್ಡು ಹೋಗಿ ನಿಮಗೆ ಏನು ಈಗ ಕೈಯಲ್ಲಿ ಖಾಲಿ ಚಿಪ್ಪು ಸಿಕ್ಕಿದ್ರೆ ಯಾವ ರೀತಿ ಅನುಭವ ಆಗುತ್ತೆ, ಸೊ ಆ ರೀತಿ ಅನುಭವ ನನಗಾಗಿದೆ, ತುಂಬ ಬೇಜಾರಾಗಿದೆ. ಸೊ ಈ ವಿಡಿಯೋನ ಆದಷ್ಟು ತುಂಬ ಮಂದಿಗೆ ಶೇರ್ ಮಾಡಿ, ತುಂಬ ಮಂದಿಗೆ ಈ ಇನ್ಫಾರ್ಮೇಷನ್ ತಲುಪಲಿ. ಯಾರೆಲ್ಲ ಆನ್ಲೈನ್ ಸೈಟಿಂದ ಪರ್ಚೇಸ್ ಮಾಡ್ತೀರಾ ಅವರೆಲ್ಲ ತುಂಬ ಯೋಚನೆ ಮಾಡಿ, ಮಾಡಬೇಡಿ ಅಂತ ಹೇಳಲ್ಲ ನಾನು, ಮಾಡಿ, ತುಂಬ ಯೋಚನೆ ಮಾಡಿ ಮಾಡಿ, ತುಂಬ ಡೀಟೇಲ್ ಎಲ್ಲ ಚೆಕ್ ಮಾಡಿ. ಆ ಆ ಒಂದು ಸೈಟಿಂದ ಯಾರೆಲ್ಲ ಆರ್ಡರ್ ಮಾಡಿ ತರಿಸಿದ್ದಾರೆ ಅದನ್ನೆಲ್ಲ ನೋಡಿ, ಈ ಸೈಟ್ ಫೇಕಾ ಅಥವಾ ಒಳ್ಳೇದಿದೆಯಾ ಅನ್ನೋದನ್ನು ತಿಳಿದ್ಬಿಟ್ಟು ನೀವು ಆರ್ಡರ್ ಮಾಡಿದರೆ ಉತ್ತಮ ಅಂತ ಹೇಳ್ತೇನೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿದ್ದಕ್ಕೆ thank you so much, bye. ದುಡ್ಡು ಸಿಗಲಿ ಅಂತ ಅಂದ್ಕೊಳ್ಳಿ ಪ್ಲೀಸ್.